ಇನ್ನು ಮಾಸ್ತಿಯವರನ್ನು ನಾವು
ಕಾಪಾಡುತ್ತೆ. ಅಯ್ಯೋ ಮಾಸ್ತಿಯವ್ರು ಬಿಡಿ, ಅವರಂಥ ಅದ್ಭುತ ಮನುಷ್ಯ ಕಾಣಲಿಲ್ಲ. ಪ್ರೀತಿ, ಅಸಾಧ್ಯ ಪ್ರೀತಿಯಪ್ಪ.
ಹ್ಮ್ ಹ್ಮ್.
ನಾನು ಅವ್ರಿಗೆ ಹೇಳ್ತಿದ್ದೆ, ನಿಮಗಿರುವಂಥ ಹೆಂಗರಳು ಯಾರಿಗೂ ಬರಲಿಲ್ಲ ಸರ್. ಯಶೋಧರೆ ಬರೆದದ್ದು ಎಷ್ಟು ಸಲ ಓದಿ ಕಣ್ಣಲ್ಲಿ ನೀರು ಬರುತ್ತೆ ನನಗೆ, ಬರೆದಿದ್ದಾರೆ.
ಹೌದು.
ಆಮೇಲೆ ಅವ್ರದ್ದು ನೋಡೋ ದೃಷ್ಟಿ ಬೇರೆ.
ಹ್ಮ್ ಹ್ಮ್.
ಒಂದು ಘಟನೆ ಹೇಳ್ಬಿಡ್ತೀನಿ ಅದ್ರ ಬಗ್ಗೆ, ಅಪರೂಪದ ಘಟನೆ ಅದು.
ಹ್ಮ್.
ಅವ್ರ ಮನೆಗೆ ಹೋಗ್ತಿದ್ದೆ ಮೇಲೆ ಮೇಲೆ ಹೋದಾಗ, ಒಂದು ಸಲ ಹೋದಾಗ ಏನೋ ಮಾತಾಡ್ತಿದ್ದೆ, ಯಾರೋ ಅವ್ರ ಗಂಡ ಹೆಂಡತಿ ಬಂದರು, ವಯಸ್ಸಾದವರು.
ಹ್ಮ್. ಹ್ಮ್.
ಅಲ್ಲಿ ಸೋಫಾದಲ್ಲಿ ಕೂತ್ಕೊಂಡ್ರು, ಅಳ್ತಾಯಿದ್ರು ಅವರಿಬ್ಬರು, ಗಂಡ ಹೆಂಡತಿ ಅಳ್ತಾಯಿದ್ರು. ನನಗೆ ಮೇಷ್ಟ್ರೆ ಒಂದು ನಿಮಿಷ ಮಾತಾಡ್ಕೊಂಬರ್ತೀನಿ ರೀ, ಯಾಕೋ ಅಳ್ತಾ ಇದ್ದಾರೆ ಅವರು.
ಹ್ಮ್.
ನಾನು ಅಲ್ಲಿ ಕೂತೆ, ಅವ್ರು ಹೋದರು.
ಹ್ಮ್.
ಏನು ಏನಾಯಿತು ಅಂತ ಕೇಳಿದರು. ಆ ಗಂಡ ಹೆಂಡತಿ ಪಾಳಿ ಪ್ರಕಾರ ಅಳ್ತಾಯಿದ್ರು. ಅದ್ಕೊಂಡು ಅಳ್ತಾ ಅಳ್ತಾ ಅಪ್ಪ ಹೇಳಿದರು, ನಮ್ಗೆ ಗೊತ್ತಲ್ಲ ಸ್ವಾಮಿ, ನಮ್ಮ ಮಗ ಒಬ್ಬನೇ ಮಗ ಅಂದರು.
ಹ್ಮ್.
ಮಾಸ್ತಿಯವ್ರಿಗೆ ಗಾಬರಿ, ಸತ್ತೇ ಹೋದ್ನೋ ಪಾಪ ಹುಡುಗ, ಏನಾಯಿತು ಒಂದು, ಏನಾಯ್ತು ಮಗನಿಗೆ ಅಂತ ಕೇಳಿದರು.
ಹ್ಮ್. ಹ್ಮ್.
ಏನಾಗತ್ತೆ ಸ್ವಾಮಿ, ಮದುವೆ ಮಾಡಿದ್ನಲ್ಲ ಒಂದು ಆರು ತಿಂಗಳಿಂದ, ಹೆಂಡತಿ ಸೆರಗಿಟ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಟ್ಟ, ಆಯಿತು ಇನ್ನೇನಿದೆ ನಮ್ಮದು, ಒಬ್ಬನೇ ಮಗ ಓ ಅಂತ ಅಳ್ತಾ ಇದ್ದಾರೆ ಪಾಳಿ ಪ್ರಕಾರ ಅಮ್ಮ ಅಪ್ಪ.
ಹ್ಮ್. ಹ್ಮ್. ಹ್ಮ್.
ಹೋಗ್ಲಿ ಬಿಡಿ ಅಂದರು. ಏನು ಹೋಗ್ಲಿ, ನಮಗೇನು ದುಃಖನೇ ಕೊಟ್ಟದು, ಸುಖ ಕೊಡಲಿಲ್ಲ ಒಟ್ಟು ಅವನು, ಎಷ್ಟು ಮಾಡಿದ್ವಿ ಅವನಿಗೋಸ್ಕರ, ಸುಖ ಕೊಡಲಿಲ್ಲ ಅಂತ. ಮಾಸ್ತಿಗೆ ಹೌದಲ್ಲ, ನಿಮಗೇನೂ ಸುಖ ಕೊಡಲಿಲ್ಲಲ್ಲ ಹುಡುಗ ಅವನು ಅಂದರು.
ಹ್ಮ್.
ಹೌದು ಸ್ವಾಮಿ, ಏನು ಕೊಟ್ಟ ನೋಡಿ, ಇಂಥದ್ದು ಕೊಟ್ಟೋದ ಕೊನೆಗೆ ಅಂದರು.
ಹ್ಮ್.
ಮಾಸ್ತಿ ಕೇಳಿದರು, ನಿಮಗೆ ಮದುವೆ ಆದ್ಮೇಲೆ ಭಾಳ ವರ್ಷ ಮಕ್ಕಳಾಗಿರಲಿಲ್ವಲ್ಲ?
ಹ್ಮ್.
ಹೌದು ಸ್ವಾಮಿ, ಆಗಿಲ್ಲ. ಮತ್ತು ಈ ಮಗ ಹುಟ್ಟಿದಾಗ ಪೇಡೆ ತಂದು ಕೊಟ್ಟಿದ್ದೀರ ಮನೆಗೆ ನನಗೆ ನೀವು?
ಹ್ಮ್.
ಹೌದಲ್ವಾ ಸ್ವಾಮಿ, ಮಗ ಹುಟ್ಟಿದ್ರೆ ಕೊಡಬೇಕಲ್ಲ, ಕೊಟ್ಟಿದ್ದೆ. ಮತ್ತು ಅವನು ನರ್ಸರಿ ಸ್ಕೂಲಿಗೆ ಹೋಗಬೇಕಾದ್ರೆ ಯೂನಿಫಾರ್ಮ್ ಹಾಕಿ ಫೋಟೋ ತೆಗೆಸಿ ಎಲ್ಲರಿಗೂ ತೋರಿಸಿದ್ರಲ್ಲ, ಚಂದ ಅಲ್ವಾ ಸ್ವಾಮಿ, ಒಬ್ಬನೇ ಮಗ ಚಂದ ಕಾಣಿಸ್ತಿದ್ದ. ಅವನು ಎಸ್ ಎಸ್ ಎಲ್ ಸಿಯಲ್ಲಿ ರ್ಯಾಂಕ್ ಬಂದಲ್ವ ಅವನು? ಹೌದು ಸ್ವಾಮಿ, ಹೌದು, ಆವಾಗಲೂ ಸ್ವೀಟ್ ತಂದು ಕೊಟ್ಟಿದ್ರಿ ನನಗೆ.
ಹ್ಮ್.
ಹೌದು ಸರ್, ಮಗ ರ್ಯಾಂಕ್ ಬಂದರೆ ಕೊಡೋಕ್ಕಾಗಲ್ವಾ? ಆಮೇಲೆ ನಾನು ಪಿ ಯು ಸಿ ಸೇರಿಕೊಂಡ, ಚೆನ್ನಾಗಿ ಮಾಡಿದ, ರ್ಯಾಂಕ್ ಬಂದ, ಕ್ಯಾಂಪಸ್ ಸೆಲೆಕ್ಷನ್ ಆಯಿತು ಅಂತ ಹೇಳಿದ್ರಿ.
ಹ್ಮ್.
ಹೌದು ಸ್ವಾಮಿ, ಆವಾಗ ಬಂದಿದ್ದಲ್ಲಿ ಮನೆಗೆ?
ಹ್ಮ್.
ಹೌದು ಬಂದಿದ್ರಿ. ಮತ್ತು ಅವನಿಗೆ ಮದುವೆ ಮಾಡಿದ್ರಿ ಹೋದ ವರ್ಷ, ನನ್ನ ಮಗನೇ ಶ್ರೀರಾಮಚಂದ್ರ, ಆಕೆ ಸೀತಾದೇವಿ ಅಂತ ಮದುವೆ ಮಾಡಿದ್ರಿ, ಸಾವಿರ ಜನಕ್ಕೆ ಊಟಕ್ಕೆ ಹಾಕಿದ್ರಿ, ನಾನು ಬಂದಿದ್ದಲ್ಲ.
ಹ್ಮ್. ಹ್ಮ್.
ಹೌದು ಬಂದಿದ್ರಿ ಸ್ವಾಮಿ, ನೀವು ಬಂದಿದ್ರಿ ಅಲ್ರಿ. ಮಾಸ್ತಿ ಹೇಳಿದ್ದು ಅಲ್ರಿ, ನಿಮಗ ಎಷ್ಟು ಸುಖ ಕೊಡ್ಬೇಕ್ರಿ ನಿಮಗಿನ್ನು? ಇನ್ಸ್ಟಾಲ್ಮೆಂಟಿಂದ ಅವತ್ತಿಂದ ಇಲ್ಲಿವರೆಗೆ ಕೊಟ್ಟಿದ್ದಾನೆ, ಮತ್ತು ಇನ್ನೂ ಅಪೇಕ್ಷೆ ಮಾಡ್ತೀರಾ ನೀವು? ಅಲ್ಲ, ಮಗನ ಕಡೆಯಿಂದ ಅಪೇಕ್ಷೆ ಬಿಸ್ನೆಸ್ ಅದು. ಎಷ್ಟು ಚಂದ ಹೇಳಿದ್ರಂದರೆ, ಹುಟ್ಟಿದಾಗ್ರಿಂದ ಸಂತೋಷ ಕೊಟ್ಕೊಂಡ್ ಬಂದಿದ್ದಾನೆ ಅವನು, ಇನ್ನೂ ಏನು ಅಪೇಕ್ಷೆ ಮಾಡ್ತೀರ ಅವ್ರ ಕಡೆಯಿಂದ? ಮಕ್ಕಳ ಕಡೆಯಿಂದ ಅಪೇಕ್ಷೆ ಮಾಡೋದು ಬಿಡಿ, ಸಂತೋಷ ಪಡಿ. ಇದು ಮಾಸ್ತಿಯವ್ರ ಫಿಲಾಸಫಿ.
ಹ್ಮ್. ಹ್ಮ್ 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 ಹ್ಮ್.
ಎಷ್ಟು ಹೇಳೋ ರೀತಿ ಕೂಡ ಅದು ಭಾಳ ಅದ್ಭುತ ಕಥೆಯವರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ದೊಡ್ಡ ಮನುಷ್ಯ, ಭಾಳ ದೊಡ್ಡ ಮನುಷ್ಯರು.